ಹೌದು.
ಅಪಾಯಿಂಟ್ಮೆಂಟ್ ಆರ್ಡರ್ ಬಂದೈತೆ ಅಂತ ನೀ MLA ನಡೀತಿದಿ.
ಹಾ.
ಖರೆ ಆ ಆರ್ಡರ್ ಕಾಪಿ ತಿರುಗಿಸಿ ನೋಡಿದಂದ್ರೆ ನಿಂದ ರಿಟೈರ್ಮೆಂಟ್ ಡೇಟ್ ಅಲ್ಲೇ ಕೊಟ್ಟಿರ್ತಾನ.
ಅಲ್ಲೇ ಕೊಟ್ಟಾನು ಜರ್ಮನ.
ಎಷ್ಟನೇ ತಾರೀಖ ನೀನು ರಿಟೈರ್ಡ್ ಐತಿ ನಿಂದ.
ಹಾ. ಹೌದು.
ಹಂಗ ಮೊದಲನೇ ಪೇಜ್ನೊಳಗ ನಮ್ಮ ಹುಟ್ಟು ಬರ್ದಾನ, ಲಾಸ್ಟ್ನೇ ಪೇಜ್ನೊಳಗ ನೀ ಹಿಂಗ ಸಾಹಿತ್ಯ ಅಂತ ಬರೆದು ಕಲಿವ್ಯಾನ.
ಹಾ. ಹೌದು.
100 ಪೇಜ್ ಒಳಗ 2 ಪೇಜ್ ಅವನ್ ಬಳಕೆ ಮಾಡ್ಯಾನ, 98 ಪೇಜ್ ಎಲ್ಲ ಹಂಗ ಐತಿ.
ಹಂಗ ಕೊಲ್ಲಾನ ಹೋದವ.
ಅದ್ರ ಒಳಗೆ ನೀ ಪಾತ್ರ ಮಾಡ್ಬೇಕಾಗೈತಿ ಮಗನ. ಅವ್ನ ಹಿಂದ ಸೂತ್ರಧಾರಿ ಅದಾನು, ನೀ ಮಾಡೋದು ಏನೇನು ಇಲ್ಲ, ಎಲ್ಲ ಅವನ ಕೈಯಾಗೈತಿ, ಸುಮ್ಮ ಹಾಡ.
ಹೌದು.
ಇಟ್ಟಾಯ್ತು ಬಲ್ಲಾಳ ಬಾಳ ಒಂದು ಶಕ್ತಿ ಅದ. 5 ವರ್ಷದವರೆಗೆ ಲಿಂಬೆ ಹಣ್ಣ ಉಳ್ದದ ಅಂತ ಹೇಳಿದ್ರು.
ಹಾ ಹಾ ಹಾ. ಈ ಹೇಳ್ತಾರಪ್ಪ.
ಹೇಳ್ರ ಏನಾರ ಹೇಳ.
ಹಾ. ಹಾ.
ಯಾಕಂತಂದ್ರೆ ಇದ್ರೊಳಗ ಸತ್ಯ ಯಾವುದು ಅಸತ್ಯ ಯಾವುದು, ತೂಕ ಅಂತಕ್ಕಂಥದ್ದು ಏನದ ಸತ್ಯ ಅನ್ನುವಂತ ಸಭಾ ಅದ, ಕಮ್ಮ ಆದ ಕಡೆ ಕಾಣಿ ಹಾಕ್ತಾರ.
ಹೌದು.
ಇವತ್ತ ನಾ ಶಾಣೆ ಅಂದ್ರು ನನ್ನ ಬಾಯಿಲಿ ಅಂದ್ರೆ ಆಗಂಗಿಲ್ಲ, ನೀ ಶಾಣೆ ಅಂದ್ರು ನಿನ್ನ ಬಾಯಿಲಿ ನೀ ಅಂದ್ರೆ ಆಗಂಗಿಲ್ಲ.
ಹೌದು.
ದೈವ ಅನ್ನುವಂಥದ್ದು ಯಾರು ಶಾಣೆ, ಯಾರು ಹುಚ್ಚ, ಯಾರು ಓದ್ಕೊಂಡಾರ, ಯಾರು ತಿಳ್ಕೊಂಡಾರ, ಇದ್ರೊಳಗೆ ಯಾರು ಜ್ಞಾನಿದಾರ ಯಾರು ಅಜ್ಞಾನಿ ಇದಾರ, ದೈವ ತೂಕ ಮಾಡ್ತದ.
ಆಯ್ತು ದಯ ನೋಡ್ದದ್ರಪ್ಪ. ಹೌದಾ? ಹಾ.
ಇಲ್ಲಿ ಎರಡು ವಿಷಯ.
ಏನ್ರಿಪ್ಪ?
ಮಾಯಾಸುರನ ಮಗಳ ಹೆಸರೇನು ಕನ್ಯಾ, ಇನ್ನ ಬ್ರಹ್ಮದೇವರ ಮಗನ ಹೆಸರೇನು ಗೊತ್ತಾಯ್ತು?
ಹಾ. ಹಾ. ಹೌದು. ಹಾ.
ಇವು ಎರಡು ಹೆಸರೇನು ತೊಟ್ಟಲದಾಗ ಹಾಕಿ ಹೆಸರಿಟ್ಟಾರ ಅನ್ನುವಂತಾವ ಇವೆರಡು ಮಾತು ಕೇಳಿದಿ.
ಹೌದು.
ಇದೇ ಮಾತಿನೊಳಗ ಅವೆರಡಕ್ಕೆ ಉತ್ತರ ಕೊಟ್ಟು ನನಗೆ ಎರಡು ಮಾತು ದೈವದ ಅಪ್ಪನೆ ತಗೊಂಡು ಎರಡು ಪ್ರಶ್ನೆ ಕೇಳ್ಯಾನ.
ಹಾ. ಏ ಕೇಳ್ಯಾನ್ರಿಪ್ಪ?
ಏನು ಕೇಳ್ಯಾನು ಅಂತ ಕೇಳಿದ್ರ, ಅಕ್ಕನೇಳ ಮಾಯವ
ಅಕ್ಕ ನೇಳ ಮಾಯವ
ತಮ್ಮನ ಸಲುವಾಗಿ ಹರಕೆ ಹೊತ್ತು ಗುರು ರೇವಣ ಸಿದ್ಧನ ಹಬ್ಬ ಹಾಕಬೇಕಾಗಿತ್ತು.
ಹಾ ಹಾ. ಹೌದು.
ಗುರು ರೇವಣ ಸಿದ್ಧನ ಹಬ್ಬ ಹಾಕಬೇಕಾಗಿತ್ತು. ಹಬ್ಬದ ಕಾರ್ಯದೊಳಗ ಕಾಮರತಿ ಇದ್ದು ಅಥವಾ ಇಲ್ಲೋ?
ಹೌದು ಕೇಳ್ಯಾರ್ರಿಪ್ಪ.
ಇಲ್ಲ ಅಂತಂದ್ರ ಎಲ್ಲಿ ಒಯ್ದು ಇಟ್ಟಿದ್ದು ಬೀರದೇವರ.
ಹಾ.
ಮತ್ತ ಅದಾಳ ಅಂತಂದ್ರ ದುಷ್ಟನ ಸಂಹಾರ ಮಾಡೋ ಟೈಮ್ದಾಗ ಕಾಮರತಿನ ಓದಿ ಎಲ್ಲಿಟ್ಟ?
ಹಾ ಹಾ.
ಆಕಿ ಇವಸ್ತಾಕ ಆ ಕಾಮರತಿ ಜೋಡಿ ಯಾರಿಗೆ ಬಿಟ್ಟ?
ಹೌದು ಕೇಳ್ಯಾರ್ರಿಪ್ಪ.
ಇದು ಒಂದನೇ ಮಾತ.
ಹಾ ಹಾ.
ಇನ್ನು ಎರಡನೇದೊಂದು ಕೇಳ್ಯಾನ, ಹೇಳ ನೋಡ್ನು.
ಏನ್ ಕೇಳ್ಯಾನ್ರಿಪ್ಪ? ಕುದ್ರಿದ್ರಿ
ಇದಲ್ದ ಏನೋ ಒಂದು ಕೇಳ್ಯಾನ.
ದರ್ಲ ಬರ ಮುಂದ.
ಏನ್ ತಿಳಿಯೋ ಏನ್ ತಿಳಿಯೋ
ಹಾ ಹಾ.
ತಮ್ಮ.
ಹಾ
ಕಾಮರತಿ ಗುರು ರೇವಣ ಸಿದ್ಧನ ಹಬ್ಬ ಹಾಕಿದಾಗ ಅದಾಳಲ್ಲಿ ಅಕ್ಕನೇಳ ಮಾಯವನ್ನ ಕರ್ಕೊಂಡ್ ಬರ್ಬೇಕಾದ್ರೆ ದೇವರಿಗೆಳೆಯ ಬಪ್ಪಣ್ಣ ಕಾಡಿಗೆ ಜ್ವಾಳದ ತೆನೆ ರೊಟ್ಟಿ ಮಾಡಿದಕ್ಕಿ ಕಾಮರತಿನೇ.
ಹಾ ಹಾ. ಏ ಕಾಮರತಿನ ಅಲ್ರಿಪ್ಪ.
ಬಪ್ಪಣ್ಣನ ಕೈಯಾಗ ಬುತ್ತಿ ಕಟ್ಟಿ ಕೊಟ್ಟು ಕಳಿಸಿದ್ಲು. ಅಕ್ಕನ ಮಾಯವನ ಮನೆಗೆ ಮಂದನಗಿರಿಗೆ ಬಂದ ಯಾರು?
ಹಾ.
ದೇವರ ಗೆಳೆಯ ಬಪ್ಪಣ್ಣ.
ದೇವರ ಗೆಳೆಯ ಬಪ್ಪಣ್ಣ.
ಬಂದ ಟೈಮ್ದೊಳಗ ಬುತ್ತಿ ಬಿಚ್ಚಿ ನೋಡ್ತಾನ, ಕಾಡಿಗೆ ತೆನೆದು ರೊಟ್ಟಿ ಮಾಡಿದ್ಲು, ಇದು ನನ್ನ ತಮ್ಮನ ಮಡದಿ ಕಾಮರತಿದ ಕೆಲಸ ತಿಳ್ಕೊಂಡ ಮನುಷ್ಯನೊಳಗ ನೋವಾಯ್ತು.
ಹಾ. ಹಾ. ಹೌದ್.
ಮುಂದ ಗುರು ರೇವಣ ಸಿದ್ಧನ ಹಬ್ಬದೊಳಗ ಕಾಮರತಿ ಅದಾಳ, ಇಲ್ಲಿ ಎಲ್ಲಿ ಹೋಗಿಲ್ಲ.
ಹಾ ಹಾ. ಹೋಗಿಲ್ಲ.
ಮುಂದೆ ದುಷ್ಟರನ್ನ ಸಂಹಾರ ಮಾಡೋ ಟೈಮ್ದೊಳಗ ಕಾಮರತಿಗೆ ಎಲ್ಲಿ ಬಿಟ್ಟ?
ಹಾ.
ಅಕ್ಕವ್ವ ಮಾಯವನ ಕರ್ಕೊಂಡು ದುಷ್ಟರ ಸಂಹಾರಕ್ಕೆ ಹೋಗ್ಯಾನ ಅಂತ ಹೇಳಿ.
ಹಾ ಹೇಳ್ಯಾರ್ರಿಪ್ಪ.
ಅಲ್ಲಿ ಕಾಮರತಿನ ಎಲ್ಲಿಗೆ ಬಿಟ್ಟ ಅಂತ ಕೇಳಿದ್ರೆ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ, ಸಾಂಗ್ಲಿ ಜಿಲ್ಲಾ ಕೌಟಾಮಕ್ಕಳ ತಾಲೂಕ ಆರೇವಾಡಿ ಗ್ರಾಮಕ್ಕ ಕಾಮರತಿನ ಬಿಟ್ಟ.
ಹೌದ್. ಹಾ ಹಾ. ಏ ಬಿಟ್ಟಾನ್ರಿಪ್ಪ.
ಕಾಮರತಿ ಜೊತೆಯಲ್ಲಿ ವ್ಯವಸ್ಥೆ ಮಾಡಾಕ ಸೂರಮುತ್ಯಾನಿಟ್ಟಾನ.
ಸೂರ್ಮುತ್ಯ ಸೂರ್ಮುತ್ಯ.
ಎನ್ನುವರೆಗೆ ಆದ್ರೂ ಸಹಿತ ಸಾಂಗ್ಲಿ ಜಿಲ್ಲಾ ಕೌಟಾಮಕ್ಕಳ ತಾಲೂಕು ಆರೇವಾಡಿ ಒಳಗ ಕಾಮರತಿ ಸ್ಥಾನದ ಡಾಲ್ಗಾಯಿ ಗುಡ್ಡದ ಮ್ಯಾಲ ಸೂರಮುತ್ಯಾನ ಗುಡಿ ಅದ.
ಆಹಾ. ಗುಡಿ ಅದ.
ರೇವಣ ಸಿದ್ಧನ ಹಬ್ಬ ಹಾಕಿದಾಗ ಕಾಮರತಿ ಅದಾಳ, ಆಕೆ ಎಲ್ಲಿ ಹೋಗಿಲ್ಲ.
ಹೌದ್.
ಇದು ನಿನ್ನ ಪ್ರಶ್ನೆದ ಉತ್ತರ.
ಹಾ ಹಾ.
ಇನ್ನೊಂದು ತೇಜ ಬದಲ ನನಗ ಕಾಕಾ ಪ್ರಶ್ನೆ ಕೇಳ್ಯಾನಂದ್ರ ನಾನು ಒಂದು ಅವನಿಗೆ ಕೇಳ್ತೀನಿ ಅಂತ ದೈವದ ಕಡೆಯಿಂದ ಚಪ್ಪಾಳಿಗೆ ಹೊಡೆಸ್ಕೊಂಡ.
ಏನ್ರಿಪ್ಪ? ಹಾ.
ಮಾಳಿಂಗರಾಯನ ಕುದುರೆ ಹೆಸರು ದೀಪಕ.
ಹೌದು.
ಇನ್ನ ಬೀರ ದೇವರಿಗೆ ಕುದುರೆ ಇತ್ತು ಅಥವಾ ಇಲ್ಲೋ?
ಅಥವಾ ಎಲ್ಲೋ ಕೇಳ್ಯಾರಿಪ್ಪ.
ಇತ್ತಂದ್ರ ಕುದುರೆ ಹೆಸರೇನಾ
ಹಾ.
ಅನ್ನುವಂತ ಮಾತು ಕೇಳ್ಯಾನ. ಬೀರ ದೇವರಿಗೆ ಕುದುರೆ ಇತ್ತು.
ಹೌದು.
ಬೀರ ದೇವರಿಗೆ ಕುದುರೆ ಇತ್ತು, ಅದರ ಹೆಸರು ಏನಪ್ಪಾ ಅಂತಂದ್ರ ಕೃಷ್ಣನ ಅರಮನೆ ಒಳಗೆ ಇದ್ದಿರ್ತಕ್ಕಂತ ಪಂಚ ಕಲ್ಯಾಣ ಬಂಗಾರ ವರ್ಣದ ಕುದುರೆ ಅಂತೇಳಿ ಅದಕ್ಕೆ ಹೆಸರು ಬಂದದ.
ಹಾ ಹಾ.
ತೇಜೋಮಯ ಹಾಲು ಮತ ಪುರಾಣದೊಳಗೆ ಹಿಂಗ ಸ್ಪಷ್ಟ ಬರೆದಿಟ್ಟಾರ.
ಏ ಬರ್ದಿಟ್ಟಾರಲ್ರಿಪ್ಪ.
ಇದು ಬೀರದೇವರ ಹತ್ತುವಂತ ಕುದುರೆ ಹೆಸರ.
ಹಾ ಹಾ.
ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತ ನಡೆದಾವು.
ಹೌದು.
ಬ್ರಹ್ಮದೇವರ ಮಗನ ಹೆಸರ.
ಹಾ ಹಾ.
ಇದಕ್ಕಿಂತಲೂ ಪೂರ್ವದೊಳಗ ಬ್ರಹ್ಮದೇವರ ಮನುಷ್ಯನಿಂದ 19 ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದಾರ.
ಹೌದು. ಏ ಹೊಟ್ಟಿ ಬಂದಲ್ರಿಪ್ಪ.
ಒಬ್ಬಕ್ಕಿ ಹೆಣ್ಣು ಮಗಳು ಹುಟ್ಟಿ ಬಂದಾಳ.
ಹಾ ಹಾ.
ಅದೆಲ್ಲ ಒತ್ತಾಟಿಗಿರ್ಲಿ, ಅದೆಲ್ಲ ಒತ್ತಾಟಿಗಿರ್ಲಿ.
ಹೌದು. ಇರ್ಲಿ.
ಈ ಲಗ್ನ ಆಗುವಂತ ಮಗ ಯಾರು ಅಂತ ಕೇಳಿದ್ರೆ ದೇವಸೇನ.
ದೇವಸೇನ.
ದೇವಸೇನ ಅನ್ನುವಂತ ಬ್ರಹ್ಮನ ಮಗ.
ಹೌದ್.
ಇನ್ನ ಮುಂದ ನನಗನಪ್ಪ ನೀ ಏನಾರ ಕಿಲ್ಬಿ ಹಬ್ಸ್ಬೇಡ, ಸುಮ್ಕೊಂಡ್ರು. ಇನ್ನ ಆ ಟೈಮ್ದೊಳಗೆ ತೊಟ್ಟಲ ಕಾರ್ಯದೊಳಗೆ ಹೆಸರಿಟ್ಟವ್ರು ಯಾರು ಅಂತ ಕೇಳಿದ್ರ ಲಕ್ಷ್ಮಿ ಮತ್ತು ಸರಸ್ವತಿ ಬಂದಾರ.
ಯಾರಿಪ್ಪ? ಹಾ ಹಾ.
ಇದು ಅಲ್ಲದೆ ಸಪ್ತ ಋಷಿಗಳ ಮಡದಿಯರು ಮಾನುಪತಿವರ್ತೆಯರು ಬಂದಾರ.
ಏ ಬಂದಾರಲ್ರಿಪ್ಪ.
ಬಂದ 13 ದಿವಸಕ್ಕೆ ತೊಟ್ಟಲ ಕಾರ್ಯ ಮುಗಿಸ್ಯಾರ.
ಹಾ.
ದೇವಸೇನ ಅನ್ನುವಂತ ಕೂಸಿನ ಹೆಸರಿಟ್ಟಾರ.
ಇಟ್ಟಾರ್ರಿಪ್ಪ.
ಇನ್ನು ಮಾಯಾಸೂರನ ಮಗಳ ಮಾಯಾಸೂರನ ಮಗಳ ಅಂದ್ರ ರಾವಣಾಸೂರನ ಮಡದಿ ಮಂಡೋದರಿ, ಮಂಡೋದರಿಯ ತಂಗಿ, ಮಂಡೋದರಿಯ ತಂಗಿ ಪುಷ್ಪವತಿ ಆ ಹೆಣ್ಮಗಳ ಹೆಸರ.
ಹಾ. ತಂಗಿ. ಹೌದು.
ನೀ ಕೇಳಿರ್ತಕ್ಕಂತ ಪ್ರಶ್ನೆದ ಉತ್ತರ
ಹೌದ್.
ತಿಳಿತು.
ಹಾ ಹಾ.
ಪುಷ್ಪವತಿ ಮತ್ತು ದೇವಸೇನ ಅವ್ರ ಹೆಸರು ಗುರ್ತಾಯ್ತು, ಮದುಮಗ ಮತ್ತು ಮದುಮಗದ್ದು.
ಹಾ ಹಾ.
ಇಲ್ಲೊಂದು ವಿಷಯ ಮಾತಾಡಿದ ನೀನು ನೋಡು, ನೀ ಯಾವ್ದು ಫಲ ಹಿಡಿದಿದಿ?
ಮತ್ತೇನ್ ಮಾತಾಡ್ಯಾರ್ರಿ?
ಪ್ರಯತ್ನ.
ಪ್ರಯತ್ನ.
ಅಣ್ಣ ಗಪ್ರಿ, ಬೆಳಗು ಮುಂಜಾನೆ ಸಮಯದಾಗ ಮಾತಾಡಬೇಡ ಗಪ್ರಿ.
ಅವರು ಪ್ರಯತ್ನ ಮಾಡತ್ತಾರ್ರಿ.
ಪ್ರಯತ್ನ ಫಲ ಹಿಡಿದಿದಿ, ನೀ ಏನ್ ಮಾತಾಡಿದಿ?
ಹಾ.
ಪರಮಾತ್ಮನ ಕುರಿತು ತಪಸ್ಸರಿ ಮಾಡಿದ ಭಸ್ಮಾಸುರ.
ಹೌದ್.
ಭಸ್ಮಾಸುರನ ಭಕ್ತಿಗೆ ಒಲಿದು ಪರಮಾತ್ಮ ಏನ್ ಬೇಡ್ತಿ ಬೇಡಂದ.
ಏ ಅಂದಾರಲ್ರಿಪ್ಪ.
ಉರಿ ನೇತ್ರ, ಉರಿ ಹಸ್ತ ಮತ್ತು ನಿನ್ನ ಮಡದಿ ಪಾರ್ವತಿನ ಕೊಡುವಂತ ಬೇಡಿದ.
ಹೌದು.
ಆ ಟೈಮ್ದೊಳಗೆ ಕೊಟ್ಟ ಮಾತಿಗಾಗಿ ಪರಮೇಶ್ವರ ಬಿಟ್ಟು ಕೊಟ್ಟ, ಕೊಟ್ಟಾನಿಲ್ಲ.
ಬಿಟ್ಟು ಕೊಟ್ಟನಲ್ರಿಪ್ಪ. ಹೌದು.
ಇಲ್ಲಿ ಪ್ರಯತ್ನ ಮಾಡಿ ವಿಷ್ಣು ದೇವರ ಮೋಹಿನಿ ರೂಪ ತೊಟ್ಟ.
ಏ ತೊಟ್ಟನಲ್ರಿಪ್ಪ. ಹಾ
ತೊಟ್ಕೊಂಡು ಬಂದು ಏನ್ ಮಾಡಿದ? ಪಾರ್ವತ ದೇವಿನ ಬಿಡಿಸ್ಕೊಂಡು ಬರ್ಬೇಕಾದ್ರೆ ಮೋಹಿನಿಯಾಗಿ ನರ್ತನ ಮಾಡಕತ್ತ.
ಹಾ ಹಾ.
ಕಡೆಗೆ ಅಲ್ಲಿ ಬತ್ತು ಇಲ್ಲಿ ಬತ್ತ ತಿಳ್ಕೊತ ಕಣಕಾನ ಉತ್ತತಿ ಕಡಿ ಆಟ ಮಾಡ್ಕೊಂಡು ನಿಗರ್ ಹಿಡಿದ ನಿಂಗಯ್ಯ ಇಲ್ಲಿಗೆ ಬಂತಪ್ಪ ಸಂಗಯ್ಯ ತನ್ನ ತಲೆ ಮ್ಯಾಗ ಕೈ ಇಟ್ಕೊಂಡ.
ಹಾ. ಹೌದು.
ಆ ಮೋಹಿನಿ ಇಟ್ಕೊಂಡಂತ ಕೈಯವನ್ನ ನೋಡಿ ಭಸ್ಮಾಸುರ ತನ್ನ ತಲೆ ಮೇಲೆ ಕೈ ಇಟ್ಕೊಂಡ.
ಹಾ ಹಾ.
ಕೈಯಾಗ ಉರಿ ಹಸ್ತೈತೆ ಅನ್ನೋದು ಗುರುತಾಗ್ಲಿಲ್ಲ.
ಆಗಲಿಲ್ಲಲ್ರಿಪ್ಪ.
ತನ್ನ ತಲೆ ಮ್ಯಾಗ ಕೈ ಇಟ್ಕೊಂಡು ತಾನೇ ಸುಟ್ಕೊಂಡು ಸತ್ತ ಅಂತ ಹೇಳಿ.
ಹೌದು.
ಖರೆ ಅವ ಪ್ರಯತ್ನ ಮಾಡಿ ಭಕ್ತಿ ಮಾಡಿ ಪರಮಾತ್ಮನ ಒಲಿಸ್ಕೊಂಡ.
ಹಾ ಹಾ.
ಉರಿ ನೇತ್ರ ತಂದಿದ್ದ, ಉರಿ ಹಸ್ತ ತಂದಿದ್ದ, ಪಾರ್ವತಿನೂ ತಂದಿದ್ದ.
ಹೌದ್.
ಅದು ಹೋಗಿ ದಂಡಿಗೆ ಹತ್ತಾನ,
ಏ ಹತ್ತಿಲ್ರಿಪ್ಪ.
ದಾರ್ಯಾಗ ವ್ಯರ್ಥ ಆತಿಲ್ಲ.
ಹೌದು.
ಮತ್ತ ನೀ ಏನ್ ಬೆಳೆಸಿದಂಗಾತು ಹೊತ್ತಮ್ಮ?
ಹಾ ಹಾ.
ನೀ ಇಲ್ಲಿ ಏನ್ ಬೆಳೆಸಿದಂಗಾತು?
ಎಲ್ಲ ಕಲಿಸಿ ಬಿಟ್ಟಾರ್ರಿ ನೊಚ್ಚ ಅಮಸರ.
ಇನ್ನೊಂದು ದೃಷ್ಟಾಂತ ಕೊಟ್ಟೆ.
ಮತ್ತೇನ್ ಕೊಟ್ಟಾರ್ರಿ?
ಐರಾವಣ ಮೈರಾವಣ ರಾಮ ಲಕ್ಷ್ಮಣರ ಜೋಡಿ ಯುದ್ಧ ಮಾಡ್ತಿದ್ರು.
ಹಾ
ಏನು ಮಾಡಿದ್ರು ಅವರು ಮರಣ ಆಗ್ತಿದ್ದಿಲ್ಲ. ಇನ್ನು ಹೆಂಗ ಮಾಡ್ಬೇಕು ಅಂತ ಚಿಂತೆ ಆಯ್ತು. ಹನುಮಂತ ದೇವರು ಚಂದ್ರಸೇನನ ಬಳಿ ಹೋದ.
ಏ ಹೋದಲ್ರಿಪ್ಪ.
ತಾಯಿ, ಐರಾವಣ ಮೈರಾವಣರ ಪ್ರಾಣ ಎಲ್ಲಿದ ನನಗೊಂದು ತುಸು ಹೇಳಿಕೊಡು, ನನ್ನ ರಾಮದೇವರಿಗೆ ಜೀವಕ್ಕೆ ಕೂತ್ ಬಂದದ ಅಂತಂದ್ರಾಗ ಚಂದ್ರಸೇನ ಹೇಳಿದ್ಲು, ನಂದೊಂದು ಮಾತು ಪಾಲಿಸ್ತೇನಂತಂದ್ರ
ಆಹಾ. ಹಾ. ಆಹಾ.
ನಾ ಇದನ್ನ ಹೇಳ್ತೇನೆ ಅಂದ್ಲು. ಕೈಯಾಗ ಕೈಯಾಕಿ ವಚನ ಕೊಟ್ಟ.
ಏ ಕೊಟ್ಟನಲ್ರಿಪ್ಪ.
ಅವಾಗ ಇಲ್ಲಿ ನಮ್ಮ ಮನೆ ಮುಂದೊಂದು ಗಿಡ ಅದ, ಗಿಡದ ಕೆಳಗೊಂದು ಅಮೃತ ಕುಂಡ ಅದ.
ಆಹಾ.
ಆ ಕುಂಡದೊಳಗ ಗುಂಗಿ ಹುಳುಗಳು ಉಳ್ಳಾಡ್ತಾವ, ಹೋಗಿ ಅವ್ರ ಮ್ಯಾಲ ಅಮೃತ ಸಿಂಪಡಿಸ್ತಾವ. ಎಟ್ಟು ಹೊಡೆದ್ರು ಅವ್ರ ಪ್ರಾಣ ಹೋಗಂಗಿಲ್ಲ, ಅವ್ರು ಅಮರರಾಗಿ ಉಳಿತಾರ ಅಂತ ಹೇಳಿದ್ರು.
ಹೌದು.
ಅವಾಗ ಹನುಮಂತ ಏನ್ ಮಾಡಕತ್ತ, ರಾಮ ಲಕ್ಷ್ಮಣ ಐರಾವಣ ಮೈರಾವಣ ಜೋಡಿ ಯುದ್ಧ ಮಾಡುವಾಗ ಅವು ಏನ್ ಬರ್ತಿದ್ದು ಗುಂಗಿ ಹುಳ ಕೈಯಾಗ ಹಿಡಿದು ಹೊಸದು ಬಿಡಾಕತ್ತ, ತೆಕ್ಕಿ ಬಿಡಾಕತ್ತ, ತೆಕ್ಕಿ ಬಿಡಾಕತ್ತ, ಎಲ್ಲ ಸಾಯಾಕತ್ತು.
ಆಹಾ. ಹೌದು. ಆಹಾ.
ಸಾಯಾಕತ್ತ ಟೈಮ್ದೊಳಗ ಮುಂದೆ ಏನಾಯ್ತು, ಇನ್ನು ಒಂದೇ ಒಂದು ಹೋಯ್ತು. ಅದು ಬಂದ ಕನಿಕರದಿಂದ ನಾನು ಕೊಲ್ಬ್ಯಾಡಪ್ಪ, ನೀ ಏನ್ ಹೇಳ್ತಿ ಅದನ್ನ ಕೇಳ್ತಾನತ್ತು.
ಹೌದು.
ಅವಾಗ ಆಯ್ತು, ಇದು ಉಪಯೋಗ ಬರ್ತೈತಿ ತಿಳ್ಕೊಂಡು ಅದನ್ನ ಬಿಟ್ಟ.
ಆಹಾ.
ಚಂದ್ರಸೇನ ಕೇಳಿದ, ತಾಯಿ ನೀ ಹೇಳ್ದಂಗ ಕಲ್ಯಾಣ ಆಗ್ಯದ, ಏನ್ ಹೇಳ್ತೀಯ ಅಂದಾಗ ನೀನು ರಾಮದೇವರು ಒಂದು ದಿವಸ ನನ್ನ ಮಂಚಕ್ಕೆ ಬರ್ಬೇಕಂತಂದು.
ಹೌದು.
ಅವಾಗ ಅದೇ ಒಂದು ಗುಂಗಿ ಹುಳ ಒಯ್ದು ಚಂದ್ರಸೇನನ ಮಂಚದ ಕಾಲಿಗೆ ಬಿಟ್ಟ. ಅದು ಕೊರದ ಭಂಗ ಮಾಡಿಬಿಡ್ತು.
ಹೌದು.
ರಾಮದೇವರು ಹೇಳ, ಯಪ್ಪ ನೀ ಅಲ್ಲಿ ಹೋಗು, ಹೋಗಿ ನಾ ಮಾತು ಕೊಟ್ಟು ಬಂದಿನಿ, ಆ ಪ್ರಕಾರ ಹೋಗು ಅಂತ ತಿಳ್ಕೊಂಡು ಅಲ್ಲಿ ಹೋದ ರಾಮದೇವರ.
ಆಹಾ. ಆಹಾ.
ಹೋಗಿ ಪಾದ ಸ್ಪರ್ಶ ಮಾಡಿಬಿಡದ, ಕೈ ಸ್ಪರ್ಶ ಮಾಡಿಲ್ಲ. ಮ್ಯಾಗ ಬಲಗಾಲ ಎತ್ತಿ ಇಡ್ತಿದ್ದ, ಮಂಚದ ಕಾಲು ಮುರ್ಕೊಂಡು ಬೆತ್ತು.
ಆಹಾ.
ನನಗ ಅಪಶಕನ ಆಯ್ತು ಅಂತ ತಿಳ್ಕೊಂಡು ರಾಮದೇವರು ಹೊಳ್ಳಿ ಬಂದ.
ಆಹಾ. ಹೌದು.
ಗಂಡ ಸತ್ರು ಸಹಿತ ಗಂಡ ಸಾಯ್ತಾನ ಅನ್ನೋದು ಅವರು ಬಿಟ್ಟು ಚಂದ್ರಸೇನ ಇಂಥದೊಂದು ಉಪಕಾರ ಮಾಡ್ಯಾರ.
ಏ ಮಾಡ್ಯಾಡ್ರಿಪ್ಪ.
ಖರೆ ರಾಮ ಹನುಮಂತ ಕೂಡಿ ಅಂತದೇನು ಉಪಕಾರ ಮಾಡಿದ್ರಿ ಇಲ್ಲಿ?
ಏನ್ ಮಾಡ್ಯಾರ ಅರ್ಜುನ? ಅಲ್ಲೇನ್ ಮಾಡ್ತಾರ ತೆಗಿ.
ದ್ರೋಹ ಮಗದಂಗ ಆಯ್ತಿಲ್ಲ ತಮ್ಮ.
ಹೌದು. ಹಾ.
ಪ್ರಯತ್ನದ ಪಾಲ ಮಾತಾಡಿದ್ರ ದೈವದ ತಲೆ ತೂಗಬೇಕು.
ಹಾ ಹಾ.
ಅಲ್ಲೋ ಹುಚ್ಚಪ್ಪ,
ಹೌದು.
ಸತ್ಯವಾನನ ಮಡದಿ ಸಾವಿತ್ರಿ ಪ್ರಯತ್ನದಿಂದ ಸತ್ತ ಗಂಡನ ಪ್ರಾಣ ಪಡೆದಿಲ್ಲ.
ಏ ಪಡ್ದಾಳ್ರಿ.
ಇಂಥ ಹೇಳಾಕ ನಿನಗೆ ಬುದ್ಧಿ ಬರುದಿಲ್ಲ.
ಹಂಗ್ಯಾಕ್ ಮಾಡತ್ತಾರ? ನಿಂತ್ಕೊಳದಾರ ಅವರು.
ಅತ್ರಿ ಋಷಿ ಮಡದಿ ಅನಸೂಯ ದೇವಿ ತ್ರಿಮೂರ್ತಿಗಳನ್ನ ಕೂಸು ಮಾಡಿ ಚೆಲ್ಲಿಲ್ಲ.
ಏ ಚೆಲ್ಲಾಡ್ರ.
ಎಷ್ಟೋ ವರ್ಷ ತೊಟ್ಟಿಲದೊಳಗೆ ಕೂಸುಗಳು ಆಡಿಲ್ಲ.
ಯಾಕೋ ಮಯಪ್ಪ? ಹೌದು.
ಅಲ್ಲಪ್ಪ, ಒಂದಲ್ಲ ಎರಡಲ್ಲ 3 ದಿನ ಸೂರ್ಯನ ತರಿಬದಂತ ಅನ್ಲಾದೇವಿ.
ಹಾ ಹಾ ಹಾ
ಇದು ಪ್ರಯತ್ನ ಹೌದಲ್ಲ?
ಏ ಪ್ರಯತ್ನ
ಮತ್ತೆ ಹೇಳ್ತಾನ, ಎಲ್ಲಾರು ಜೋಡಿ ಹಾಡಿಕೆ ಮಾಡೋದೇ ಬೇರೆ, ಅಲ್ಲಿಗೆ ಪಿಂಟು ಮಾಸ್ತರ್ ಜೋಡಿ ಹಾಡಿಕೆ ಮಾಡೋದೇ ಬೇರೆ.
ನೋಡಪ್ಪ ದಗದ.
ನನಗ 53 ಮುಗಿದ 54 ಚಲದ, ನಂದ ಏನಾರ ಆಗ್ಲಿಕ್ಕರೆ ಇನ್ನ 30ರೊಳಗ ಮುಕ್ಕದಿ ಓ ಮಗನ, ನಿನ್ನ ತಲಿ ಹೋಗಿ ಅಡಿಗೆ ಮಾಡೋ ಒಲಿ ಆಗೈತಿ ನೋಡು.
ಹಾ
ವಿಷಯ ಎಲ್ಲಿಗೆ ಹೋಯ್ತು, ಎಲ್ಲಿ ಬತ್ತು, ಯಾವ ದೃಷ್ಟಾಂತ ಕೊಡ್ಬೇಕು, ನಮ್ಮ ಅಪ್ಪ ಎಲ್ಲಿ ಹೋದ ಮೆಟ್ಟಲ್ ಹಚ್ಚಾನ, ಅದಕ್ಕೆ ಹೋದ ಏನ್ ನಾವು ಸಂಬಂಧ ಹಚ್ಚಬೇಕು.
ಹಾ ಹಾ ಹೌದ್.
ನಿಂದ ಏನಾಗ್ಯದ ಗೊತ್ತೇನೋ?
ಏನ್ರಿ?
ಎತ್ತನ್ನ ಮಾಮಾರ ಎತ್ತನ್ನ ಕೋಗಿಲೆ, ಎತ್ತಿಂದ ವ್ಯತ್ತ ಸಂಬಂಧವಯ್ಯ, ಎತ್ತ ಎರಗಿ ಕ್ವಾಣ ಕೆರಗಿ, ಹಿಂಗಾಗ್ಯದ ನಿನ್ನ ಜನ್ಮ ಹೊತ್ತ.
ಹೌದು, ಹಂಗ ನಡೋದ್ರಿಪ್ಪ. ಹಾ ಹಾ
ವಿಷಯ ವಿಷಾಂತರ ಮಾಡಬೇಡ. ಪ್ರಯತ್ನ ಅಂದ್ರೆ ಏನು ಮೊದಲು ನೀ ತಿಳ್ಕೊದನ.
ಹಾ ಹಾ ಹಾ
ಪ್ರಯತ್ನಕ್ಕೆ ಮುಂದೆ ಫಲ ಇರಬೇಕು.
ಏ ಮುಂದೆ ಫಲ ಬೇಕ್ರಿಪ್ಪ.
ನಂದೇನದ ಏನು ಭೋಗದೊಳಗಿದ್ದ ತಪ್ಪಂಗಿಲ್ಲ, ನಾವು ಮಾಡೋದೇನು ಇಲ್ಲ, ನಾವು ಸುಮ್ಮನೆ ಇಲ್ಲಿ ಪಾತ್ರಧಾರಿಗಳು, ಹಿಂದ ಭಗವಂತ ಸೂತ್ರಧಾರಿ ಅದಾನು.
ಹಾ ಹಾ ಹೌದು ಹೌದು. ಹಾ
ಯಾವ್ಯಾವ ಟೈಮ್ಗೆ ಏನಾಗಬೇಕಾದೆಲ್ಲ ಅವನಿಗೂ ಗುರ್ತೈತಿ, ನಮಗೇನು ಗೊತ್ತಿಲ್ಲ.
ಅಟ್ಟ ಹೇಳೋರು ನಾವು. ಹೌದು.
ನಾವು ಬರೋ ಮುಂದ ಭಗವಂತ ಹುಟ್ಟನ್ನುವಂತ ಒಂದು 100 ಪೇಜ್ ನೋಟ್ಬುಕ್ ಕೊಟ್ಟಾನ ನಮ್ಮ ಕೈಯಾಗ.
ಹಾ ಏ ಕೊಟ್ಟಾರಲ್ರಿಪ್ಪ.
100 ಪೇಜ್ ನೋಟ್ಬುಕ್ದಾಗ ಮೊದಲನೇ ಪೇಜ್ ಒಳಗ ನಮ್ಮ ಹುಟ್ಟು ಬರೆದು ಕಲ್ಸ್ಯಾನ.
ಹಾ ಹಾ
ಮುಂದೆ ಲಾಸ್ಟಕ್ಕೆ ಏನ್ ಮಾಡ್ಯಾನ, ಈಗ ನಮ್ಮ ಮಗ ಒಬ್ಬ ಸಾಲಿ ಕಲ್ತಾನ, ಅಳಿಗೆ ಪಿಂಟು, 10-15 ಲಕ್ಷ ರೂಪಾಯಿ ಖರ್ಚು ಮಾಡಿ ಸಾಲಿ ಕಲ್ಸೀನಿ.
ಹಾ ಏ ಕಲ್ಸಿದಲ್ರಿಪ್ಪ.
ಅವನಿಗೆ ಗೌರ್ಮೆಂಟ್ ನೌಕರಿ ಅಪಾಯಿಂಟ್ಮೆಂಟ್ ಆರ್ಡರ್ ಬಂದದ.
ಹಾ
ಅಪಾಯಿಂಟ್ಮೆಂಟ್ ಆರ್ಡರ್ ಇಂಥ ತಾರೀಕಿಗೆ, ಇಂಥ ತಿಂಗಳ, ಇಂಥ ಟೈಮ್ಕ ನೀನು ಮುಂಬೈಗೆ ಬಂದ ಇಂಥ ಆಫೀಸಿನಾಗ ಜಾಯಿನ್ ಆಗುವಂತ ಬರೆದು ಕಲ್ಸ್ಯಾರ.
ಹೌದು.
ಅಪಾಯಿಂಟ್ಮೆಂಟ್ ಆರ್ಡರ್ ಬಂದೈತೆ ಅಂತ ನೀ ಹೆಮ್ಮೆಲೆ ನಡೀತಿದಿ.
ಹಾ
ಖರೆ ಆ ಆರ್ಡರ್ ಕಾಪಿ ತಿರುಗಿಸಿ ನೋಡಿದಂದ್ರೆ ನಿಂದ ರಿಟೈರ್ಮೆಂಟ್ ಡೇಟ್ ಅಲ್ಲೇ ಕೊಟ್ಟಿರ್ತಾನ.
ಅಲ್ಲೇ ಕೊಟ್ಟಾನು ಜರ್ಮನ.
ಎಷ್ಟನೇ ತಾರೀಖ ನೀನು ರಿಟೈರ್ಡ್ ಐತಿ ನಿಂದ.
ಹಾ ಹೌದು.
ಹಂಗ ಮೊದಲನೇ ಪೇಜ್ನೊಳಗ ನಮ್ಮ ಹುಟ್ಟು ಬರ್ದಾನ, ಲಾಸ್ಟ್ನೇ ಪೇಜ್ನೊಳಗ ನೀ ಹಿಂಗ ಸಾಹಿತ್ಯ ಅಂತ ಬರೆದು ಕಲಿವ್ಯಾನ.
ಹಾ ಹೌದು.
100 ಪೇಜ್ ಒಳಗ 2 ಪೇಜ್ ಅವನ್ ಬಳಕೆ ಮಾಡ್ಯಾನ, 98 ಪೇಜ್ ಎಲ್ಲ ಹಂಗ ಐತಿ.
ಹಂಗ ಕೊಲ್ಲಾನ ಹೋದವ.
ಅದ್ರ ಒಳಗೆ ನೀ ಪಾತ್ರ ಮಾಡ್ಬೇಕಾಗೈತಿ ಮಗನ. ಅವ್ನ ಹಿಂಗ ಸೂತ್ರಧಾರಿ ಅದಾನ, ನೀ ಮಾಡೋದು ಏನೇನು ಇಲ್ಲ, ಎಲ್ಲ ಅವನ ಕೈಯಾಗೈತಿ, ಸುಮ್ಮ ಹಾಡ.
ಹೌದು.
ಇಟ್ಟೈತಿ ಬಲ್ಲಾರು ಬಾಳ ಹೇಳೋದ್ರಾಗ ಏನು ಅರ್ಥ ಇಲ್ಲ.
ಹಾ ಹಾ
ಒಂದ್ ಗಡಿಗೆ ಅನ್ನದಪ್ಪ ಅಂದ್ರೆ ಒಂದ್ ಅಗಲ ಹೆಚ್ಚು ನೋಡಿದ್ರೆ ತಿಳ್ತದ, ಗೊತ್ತೈತಿ ಅಥವಾ ಇಲ್ಲ.
ಹೇಳ್ತದ್ರಿಪ್ಪ. ಇಲ್ಲ.
ಮತ್ತೆ ತಿಳಿಲಾರ್ದ ಅಜ್ಞಾನಿ ಜನ ಗಡಿಗಿನ ಡಬ್ ಹಾಕಿ ಕಲ್ಸ್ಯಾಡ್ಕೊತ ಕೂತ್ರ ಅದಕ್ಕೆ ಜಾನ ತರೇನ ಎಮ್ಮಿ ಕೋಣ ತರದ.
ಹೌದಾ? ಹಂಗ್ಯಾಂಗ ಹಣ ಕೊಡುತ್ತಾರೆ.
ಅದಕ್ಕೆ ಬಹಳ ಮಾತಾಡೋದು ಬೇಡ, ಮಾತು ಮತ್ತನಾಗಬಾರ್ದು.
ಹಾ
ಮಾಣಿಕ್ಯವಾಗಿಟ್ಟುಕೊಂಡು ಐದೇ ಐದು ನುಡಿ ಕ್ಯಾಲಿ ಹಾಡಿ ಇನ್ನೂ ಕೆಲವೊಂದು ವಿಷಯಗಳನ್ನು ಮಾತಾಡೋದ.
ಹಾ ಹಾ ಹೌದು
ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳ್ಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹೌದೌದು.
ಏನ್ರಿ?